ಏನು ನೀನು ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದಾದರ ಕಡಿಮೆಲ ಕೈನ ಹಿಡಿಯಾಕಿ, ನಾ ಊರಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ನಾ ಓಣ್ಯಾಗ ಇರಲಿಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ನಡಿತೀರೋ ಚಕ್ಕಿ. ಏನ್ ತೆಗೆದ ಬಾ ಅಂತ ಹೇಳಿದಿ, ಎಲ್ಲಿ ಏನು ಸುದ್ದಿ ಇಲ್ಲ, ಸಮಾಚಾರ ಇಲ್ಲ. ಹಾ, ನಿಮ್ಮಪ್ಪ
ನಮ್ಮಪ್ಪ ಏ ಇನ್ನ ಮನೆಗೆ ಬಂದ್ ಬಂದಿಲ್ಲ ನಮ್ಮಪ್ಪ, ಬಂದೇ ಇಲ್ಲ.
ಎಲ್ಲಿಗಣ? ಹ್ಞೂ, ನಾ ಬಂದಿಲ್ಲ. ಮತ್ತು ಬಾಲ ಒಳಗೆ ಹೋಗುನು.
ಯವ್ವಾ ಬ್ಯಾಡ್ರಿ, ಇಲ್ಲ ಸ್ವಲ್ಪ ಯಾಕೋ ಟೈಮ್ ಸ್ವಲ್ಪ ಖರಾಬ್ ಇದ್ದಂಗೆ ಕಾಣಕತ್ತೈತಿ.
ಹಾಂ, ಹಾಗೆ ಮತ್ತು ನೀನ ಬಾಲಾಕ ಬಾ ಅಂತ ಹೇಳ್ತಿಲ್ಲ ಮತ್ತ. ಯಾಕ ಏನಾಗೈತೆ?
ಹಾ ಯಾಕೋ ಸ್ವಲ್ಪ ರಾವ್ ಅನ್ಸಕತ್ತಿಲ್ಲ ಟೈಮ್. ತಡ್ರಿ ಒಂದ್ ಸ್ವಲ್ಪ ಮುಹೂರ್ತನಾರ ಕೂಡ್ಲಿ
ರ ಮುಹೂರ್ತ ಕೂಡಿಲ್ಲಂತಿ, ಆದರೂ ಇಬ್ರು ಕೂಡ ಕುಡ್ಸನು ಅಂತೀನಿ ನಾನು.
ಹಂಗಂದ್ರೆ.
ಹೌದಾ? ಏ ಯಾರೋ ಬಂದ್ರಪ್ಪ ಅಲ್ಲಿ.
ಅಯ್ಯೋ ನಮ್ಮಪ್ಪ ಬರಾಕತ್ತಾನಲ್ರಿ.
ಎಲ್ಲಿ ಹೋಗಿ ಹೋಗ್ಬರ?
ಅಲ್ಲೇ ಅಲ್ಲೇ ಅಡಿಗೆ ಮನ್ಯಾಗ ಅಡಿಗೆ ಮನ್ಯಾಗ ಹೋಗ್ಕೊಂಡು ನಾ ಕರೆ ಬಿಟ್ಟು ಹೊರಗೆ ಬರಾಕ್ ಹೋಗ್ಬಿಟ್ರಿ.
ಇದಪ್ಪ ಮಜಾ ಅಂದ್ರೆ. ಇದನ್ನ ತಗೊಂಡ್ವಿ ಅಂದ್ರೆ ಟೆನ್ಷನ್ ಕಡಿಮೆ ಆಗಿಬಿಡ್ತಾವ. ಯಾಕಂದ್ರೆ ನಮ್ಮ ಮಗಳ ಸಂಬಂಧ ಟೆನ್ಷನ್ ಮಾಡ್ಕೊಂಡು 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 ಸಾಕಾಗೋಯ್ತಿ. ಮುझे पीने का शौक नहीं, पीता होगा तो बुलाने को, तेरी यादों में क्या आने को, पीता होगा तो बुलाने को. त्याचं जीवात जीव कुठं मला त्याचं सोन्यास ते वाटतंय का, तुझं तोंडाला तोंडा माझं मिळ, मलबाई बघून दुश्मन जळ, वळगाल पातळे गळ, पाणी हनी हनी बिळ, वळगाल गळ, पाणी हनी हनी बिळ. मम्मी ನನ್ ಕರ್ಕರ್ ಕಟ್ಟಾನಿ
ಯಪ್ಪ ಬಂದಿನ ಹೇಳಯಪ್ಪ, ಯಾಕೆ ಯಪ್ಪ ಯಾಕೆ ನನ್ನ ಜೀವ ತಿಂದು ಸಣ್ಣ ಮಾಡ್ತೀನಿ?
ಪುಟ್ಟಿ, ನಾ ನಾನ್ ನಿನ್ ಜೀವ ತಿನ್ನಕತ್ತನು,
ಹ್ಞೂ ಮತ್ತೆ ಇದೇನಿದು ದಿನಾ ಈ ಟೈಮ್ ಆತಂದ್ರೆ ಕುಡ್ದ ಮನೆಗೆ ಬರ್ತೀಯಲ್ಲ ಯಪ್ಪ. ಅಲ್ಲ ಏನಕ್ಕೇನಾರ ನಾಳೆ ನಿನಗೆ ಏನಾರ ಫರಕ್ ಬಿದ್ದು ಸಾತ್ನಪ್ಪ ಅಂದ್ರೆ ಹೆಂಗ ನನ್ನ ಗತಿ ಮುಂದೆ ನಾ ಯಾರಿಗ ಅಪ್ಪ ಅಂತ ಕರೀಲಿ?
ನಾ ಯಾಕೆ ಕುಡಿಯಾಕತ್ತನು, ನಾ ಯಾರಿಗೋಸ್ಕರ ಕುಡಿಯಾಕತ್ತನು ಮಗ?
ಯಾಕೆ ಕುಡಿತಿ? ಅಳಬೇಡ ಹೇಳಪ್ಪ, ಸಮಾಧಾನ ಮಾಡ್ಕೋರ ಜೀವಕ್ಕ.
ಎದಿ ಎತ್ತರಕ್ಕೆ ಬೆಳೆದ ಮಗಳ
ಅದಕ್ಕೆ
ದೌಡ್ ಕಂಕಣ ಭಾಗ್ಯ ಸಿಗುವಂತ ಕುಡಿಯಾಕತ್ತ ನಾನು.
ಅಂದ್ರ ನೀ ಕುಡಿದ್ರ ನನ್ನ ಮದುವೆ ಆಕೈತೆ ನಂಗಾರ?
ಏನ್ ಮಾಡ್ಲೇವ, ಒಬ್ಬ ಮಗ ಬಾಡಿಗೆಗೆ ಹತ್ತ ಬರ್ತಾನು, ಬರೀ ಡಿಂಗ್ ಚೆಕ್ ಮಾಡ್ತಾನು.
ಏನ್ ಹೇಳ?
ನನ್ನ ಕಿವಡ ಅವ್ಡು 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 ನಾ ಮಾತಾಡಿದ್ದೆ ಬೇರೆ, ಅವ ಮಾತಾಡಿದ್ದೆ ಬೇರೆ, ಅವ್ನು ಡಿಂಗ್ ಚೆಕ್ ಮಾಡ್ತಾನು. ಇಬ್ರು ಡಿಂಗ್ ಚೆಕ್ ಡಿಂಗ್ ಚೆಕ್ ಮಾಡಿ ಎಲ್ಲಿನ ಮದುವೆಕ್ಕಿಂತ ಮೊದಲ
ಹಂಗಂದ್ರೆ ಏನಯ್ಯಪ್ಪ?
ಮಾಡ್ರಂದ್ರ ನಾವು ಊರಾಗ ಹೆಂಗ ಮರ್ಯಾದೆಯಿಂದ ಮುದ್ದೆ ತೋರಿಸ್ಲೇವ?
ಹಾ ಏಯಪ್ಪ ಬ್ಯಾಡಪ್ಪ, ಬ್ಯಾಡ ಬ್ಯಾಡೋ ಯಪ್ಪ, ಕುಡಿಬೇಡೋ ಯಪ್ಪ.
ಅದಕ್ಕೆ ಕುಡಿಯಾಕತ್ತನ, ಇನ್ನೊಂದು ಇಟ ಕುಡಿತನ.
ನೋಡಪ್ಪ, ನೀ ಅನ್ಕೊಂಡಂಗ ಏನಾಗಂಗಿಲ್ಲ, ಅದ್ರ ಬಗ್ಗೆ ನೀ ಕಾಳಜಿ ಬಿಟ್ಟು ಬಿಡು. ನಾ ನಿನ್ನ ಮಗಳು, ನಿನ್ನ ಮರ್ಯಾದೆಗೆ ಧಕ್ಕಿ ಬರುವಂತ ಕೆಲಸ ನಾ ಯಾವತ್ತೂ ಮಾಡಕ್ ಹೋಗಂಗಿಲ್ಲ. ಅತಿಲ್ಲ ನಡಿನ, ಟೈಮ್ ಹಾಳಾಗೈತಿ, ಗಪ್ಪನೆ ಮಲ್ಕೊ ನಡಿಯಪ್ಪ.
ಹೌದು, ನನಗ್ಯಾಕೋ ಕಣ್ಣು ಮಂದ್ ಮಂಜಾಗತ್ತಾವ, ಮಕ್ಕೊಂಡ ಬಿಡ್ತೀನಿ.
ಆ ತಳ ನೀ ಏನಾರ ಮಾಡ, ನಾನೊಂದಿಟ್ಟು ಹೋಗಿ ಒಳಗೆ ಸ್ವಲ್ಪ ಅಡ್ಡ ಹಾಕಿನಿ ಹೋಗಿ.
ನಾ ಇಲ್ಲೇ ಮಕ್ಕಳೇ, ನಾ ಇಲ್ಲೇ ಮಕ್ಕಳ, ನಾ ಇಲ್ಲೇ ಮಕ್ಕಳ.
ಯಪ್ಪ ನಾ ಕೇಳ, ಇನ್ನು ಮುಗ್ದೇ ಇಲ್ಲ ನಿಂದ.
ನಾವು ಕುಡಿಯಕತ್ತಿದ್ರೆ ಹಗಲು ಯಾವುದೋ ರಾತ್ರಿ ಯಾವುದೋ ಗೊತ್ತಾಗಲ್ಲ.
ಹೌದಾ? ಆ ತಿಳಿ ಏನಾರ ಮಾಡ್ಕೋರಿಪ್ಪ, ಟೈಮ್ ಹಾಳಾಗೈತಿ, ನಿದ್ದಿ ಭಾಳ ಬರಾಕತ್ತ, ಸ್ವಲ್ಪ ಅಡ್ಡ ಹಾಕಿನ, ನಿನಗೆ ಯಾವಾಗ ನಿದ್ದೆ ಬರ್ತಾ ಅವಾಗ ಮಕ್ಕೊಂಡ್ಬಿಡು.
ನೀ ಮಕ್ಕೋ, ನೀ ಬಕ್ಕೋ, ನೀ ಬಕ್ಕೋ ಮಕ್ಕೋ.
ಮಕ್ಕೊಲ್ಲ ಹಂಗಂದ್ರ.
ಎಲ್ಲ ಅವಲೇ ಇಲ್ಲಾಕ್ ಬಂದಿ ನಡಿಯ?
ಅಲ್ಲಲ್ಲಿ ನನ್ನ ಊರಂತ ಊರಿಗೆ ಕರ್ಸ ನಮ್ಮ ಮಾವ ಆಕಿನ ಕೊಡ್ತಾನ ಅಂತೇಳಿ ನೀ ಯಾಕೆ ಬಂದಿಲ್ಲ ಇಲ್ಲಿ?
ನೀ ಇಟ್ಟೋದು ಯಾಕೆ ಮಂದಿ ಹೇಳಿ ಮಗನೇ?
ನನ್ಗೆ ಆಕೆ ಬಾ ಹೇಳ, ನಾ ಬಂದೀನಿ.
ನನಗೆ ಬಾ ಅಂತ ಹೇಳು.
ಮತ್ತೆ ಇಬ್ಬರಿಗೆ ಏನಿಲ್ಲೇನು ಡೊಳ್ಳಿನ ಪದ ಆಡು ಬಾಬೆ ಆತನ.
ನಿತ್ತ ಹೊಯ್ಕೋದ ಇಬ್ರು ಕುಡ್ಸಿಲ್ಲಿ. ಏ ಏನಾರ ಆಗಲು ಇವ್ರ ಅಪ್ಪದ ಇಲ್ಲೇ ನೋಡ್ತಾನ ನೋಡ್ತಾನ ಸುಮ್ ಸುಮ್.
ಯವ್ವ ಯವ್ವ, ನಾ ಮನೆಗೆ ಬಂದಾಗ ಇದೇ ಏನು ಇದ್ರಕ್ಕಿಲ್ಲ. ಇವೇನಿವ ಎರಡು ನಿಂತು ಬಿಟ್ಟಿದ್ದೇವ.
ಯಪ್ಪ ಏನ್ ಗಾಬರಿ ಮಾಡ್ಕೋಬೇಡ ಯಪ್ಪ. ಇವ ಇವತ್ತು ಬೆಳಗ್ಗೆ ಸಂತೆಗೆ ಹೋಗಿದ್ನಿಲ್ಲ, ಎರಡು ಗೊಂಬೆ ಭಾಳ ಚಂದ ಕಂಡು ಯಪ್ಪ, ನನಗೆ ಭಾಳ ಮನಸ್ಸಿಗೆ ಬಂದು, ಅದಕ್ಕೆ ಸ್ವಲ್ಪ ತಗೊಂಬರ್ಲಿ ಅಂತ ಹೇಳಿ ಮನಸ್ಸಿಗೆ ಬಂತ.
ಯೋ
ಮನ್ಯಾಗಿರ್ಲಿ ನನ್ನ ಜೋಡ, ನೀವು ಮನ್ಯಾಗಿರ್ಲಿಲ್ಲ ಅಂದ್ರೆ ಯಾರು ಇರಂಗಿಲ್ಲ, ಒಬ್ಬಾಕೆ ಆಗ್ಬಿಡ್ತೀನಲ್ಲ.
ಅಯ್ಯೋ ಪಾಪ,
ಅದ್ರ ಸಂಬಂಧ ತಗೊಂಬಂದಿನಿ. ಭಾಳ ಚಲೋ ಅದಾವು, ಭಾಳ ಹುಷಾರು ಗೊಂಬೆಗಳು ಇವು.
ಕರೆ ಹೌದು ಯಮನಪ್ಪ ಸರ್ ನೋಡ್ರಿ ಪಾಪ, ನನ್ನ ಮಗಳಿಗೆ ಯಾರು ಜೋಡಿರ್ತೀರಿ ಎರಡು ಗೊಂಬೆ ತಂದಳ ಪಾಪ.
ಹ್ಞೂ
ಯೋ ನೀ ಭಾಳ ಶಾಣೆ, ಯೋ ನೀ ಭಾಳ ಶಾಣೆ.
ಹ್ಮ್ ಆತಯಪ್ಪ, ಸ್ವಲ್ಪ ಇವಾಗ ಗೊಂಬೆಗಳು ಏನ್ ಮಾಡಂಗಿಲ್ಲ, ಹಂಗ ನಿಂತಿರ್ತಾವು.
ಹಾಂ ಆ ಮಕ್ಕಳು ನಿಮ್ಮ ಮಕ್ಕಳು ಗೊಂಬೆಗಳು ನನ್ನ ಮನ್ಯಾಗ ಏನು ಚಂದ ಅದಾವು.
ನಾ ಮನ್ಕಲ್ಲ ಹಂಗಾರ.
ಹಂಗಾರೆ ಒಂದಿಟ್ಟು ಒಂದು ಗೊಂಬೆ ಮೇಲೆ ಒಂದಿಟ್ಟು ನೈಂಟಿ ಆ ಗೊಂಬೆ ನಿತ್ತಂಗ ನಿಂತೈತಿ. ಎಲ್ಲಿ ನನ್ನ ನೈಂಟಿ ಬಿಸಿಲಿಗೆ ಆರ್ತೋ ಬೇಡ, ಈಚೆ ಕಡೆ ಗೊಂಬೆ ಮೇಲೆ ಇಟ್ಟು ನಾ ಲೋಟ ಎಲ್ಲಿಟ್ನಿ? ಈ ಗೊಂಬೆ ಮೇಲೆ ಇಟ್ಟನ. ಅಲ್ಲ, ಇದಕ್ಕೇನು ತೂತು ಬಿದ್ದಾಯ್ತು. ಈ ಗೊಂಬೆ ತೆಗಿಟ್ಟಾಗ ಹೋತು, ಈ ಗೊಂಬೆ ತೆಗಿಟ್ಟಾಗ ಹೋತು. ಯಾಕೋ ಈ ಗೊಂಬೆ ಮೇಲೆ ನನಗೆ ಡೌಟ್ ಬರತೈತಿ.
ಎಲ್ಲಿ ಮಾಡಿ ಮನಿ
ಇಲ್ಲೇ ಮಾಡಾಕತ್ತನ ಮನೆ. ಬಹುಶಃ
ಮಾಡ್ಸಾರ ನೋಡ.
ಸರ್ ಒಂದು ಕೆಲಸ ಮಾಡ್ತೇನೆ ರೀ, ಈ ಗೊಂಬೆ ಪಕ್ಕ ಸುಟ್ಟಂಗೆ ಕಾಣೋದಿಲ್ಲ, ಒಂದಿಟ ಉರಿ ಹಚ್ಚಿ ಕಾಸ್ತಾನ ಗೊಂಬೆ ಇವನು. ಇವು ಪರ್ಫೆಕ್ಟ್ ಆಗಿದ್ದಪ್ಪ ಅಂದ್ರೆ ನನ್ನ ಬಾ ಮತ್ತೆ ವಾಟಕ್ಕೆ ಏನೂ ಆಗೋದಿಲ್ಲ.
ದಮ್ ಮರೆ ದಮ್ ಮಿಟಿ ಜಾಯೆ ಹಮ್ ಬೋಲೋ ಶುಭ ಶ್ಯಾಮ್ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ. ಏನ್ ನನಗ ಹುಚ್ಚೈತಿತ್ತು ಏನು ಗೊತ್ತಾಗೋದು ಅಲ್ಲ. ಮೊದಲು ದೊಡ್ಡ ಗೊಂಬೆ ಇದೇಗ ಈಚೆ ಕಡೆ ಇತ್ತು, ಈಗ ಈಚೆ ಕಡೆ ಟ್ರಾನ್ಸ್ಫರ್ ಆಗೈತಿ. ಏ ಇದು ಭಾಳ ಕನ್ಫ್ಯೂಸ್ ಆಗತೈತಿ ಗಬ್ರಿ, ಇದು ಭಾಳ ಕನ್ಫ್ಯೂಸ್ ಆಗತೈತಿ. ಕೆಬ್ಬರು ಕೆಬ್ಬರು ಇದ್ದಂಗದಪ್ಪ. ಬೇಡ, ಚೆಕ್ ಮಾಡೇ ಬಿಡೋಣ. ಅಲಾ ತುಡುಗ ಹಡ್ಸಿಕೊಂಡು ಮಕ್ಕರಿ ನನ್ನ ಮನೆಗೆ ಬರುವಂಗ ಬಂದ ನನ್ನ ನೈಂಟಿ ತುಡುಗು ಮಾಡಿ ಕೊಡೋದ.
ಎಲ್ಲಿ ಮಾಡಿ ಮನಿ?
ಆ ಎಲ್ಲಿ ಮಾಡಿ ನಂಡ್ಯಾದಾಗ ಮಾಡಿ ನಮ್ಮ ಮಣಿ.
ಏ ಮಾವ,
ಏಯ್ ಸಟ್ಟಾನ ಸರ್ವತ್ನ್ಯಾಗ ನನ್ನ ಮನೆಗೆ ಯಾಕೆ ಬಂದಿರೋ ಮಮ್ಮ ಕಟ್ಟಿನ ಮಕ್ಕರಿಯ?
ನೀ ಬಿದ್ದಿಲ್ಲ. ಏ ಮಾವ, ಏ
ಏ ನಾನು ನೈಂಟಿ ಬೀಳ್ಬೇಕು
ನಿಷೇಧಾಗ. ಏ ಮಾವ, ಎತ್ ಎತ್ ಬಿಟ್ಟಾಗ ಬರ್ತಾಬ್ರ. ಏ ಕಳಸಿ ಕಚ್ಚಿ ಕಳಿಸ್ಲಿ ಅವಂದ.
ಬಗ್ಗಿದ ಕುನ ಬಡಿಯವ ಅಂದ್ರೆ ನನ್ನ ಅಳಿಯ ಕಟ್ಟದ ಬಿಟ್ಟ.
ಕೇಳೋಣ ನಾವು ಮತ್ತೆ.
ಏಯ್ ಅವಡಿ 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 ಅಲ್ಲ,
ಅಲ್ಲಿ ನಮ್ಮನೆ ಕೇಳಿದ್ರೆ ನಾವೇನು ಹೇಳ, ನಮ್ಮನ್ನ ಎದಕ್ಕೆ ಕರ್ಸಾಳ ಗಾಲಿ ಗಪ್ಪನ ಮುಕ್ಕೊಂಡಳ ನಿನ್ನ ಮಗಳು.
ಕೇಳಲ್ಲ ಕೇಳಲ್ಲ ನಿನ್ನ ಮಗಳನ್ನ ಕೇಳ.
ಆಕಿನ ಎಬ್ಬಸು ಮೊದಲು ನಿಂದ್ರಿಲ್ಲ,
ಏ ಕೇಳ
ಏ ನನ್ನೊಂದು ಮಾತು ಕೇಳ.
ವಜಕಿ. ಹಾ,
ಎದ್ ಬಾ. ಅವಳ ಹಾಸಿಗೆ ಸಿಕ್ಕದ ನಿದ್ದಿಗೆ ಹತ್ತಾಳಕ್ಕೆ.
ಹೌದು ಮತ್ತ ಇದೆ. ಯವ್ವ
ಯಾವ ನನಗೆ ನೀ ಏನು ಹೇಳಿದಿ?
ಅಲ್ಲಿ ನಿಮ್ಮ ಅಪ್ಪ
ಇವೆರಡು ಸಂತಾನ ಗೊಂಬೆ ಅಂದಿಲ್ಲ, ಈಗ ಒಂದಿಟ್ಟ ಅಗ್ನಿ ಸ್ಪರ್ಶ ಮಾಡೋಣ ಜಿಗದಾಡಕತ್ತಿ ಬಿಟ್ಟು.
ಅಲ್ಲ ನಿಮ್ಮ ಅಪ್ಪ ನಮ್ಮ ಸುಡಬಾರ ಜಾಗ ಕಡ್ಡಿ ಹಚ್ಚಿ ಸುಡಾಕತ್ತಾನ, ನೀ ನೋಡಿದ್ರ ಕಮ್ಗ ನಿದ್ದೆ ಮಾಡಾಕತ್ತಿ ನೋಡ ನಗತಾಳೆ ಹಂಗ.
ಯವ್ವ ನವಲಿ ಯಪ್ಪ.
ಆ
ನಾವಳೆ ಬನ್ನಿ ಏವ ಇಲ್ಲಿ.
ಹ್ಞೂ ಕಸ್ಮಾಲ್ ರಂಡಿ.
ಏ ಅಸಹ್ಯ ಮಾತಾಡ್ಬಾರ್ದಂಗಪ್ಪ.
ಯೋ ಎರಡು ದಿನ ನಡೆದೈತಿ ಇದಕ್ಕೆ ಒಳಾದಿ ಕಾಲಾದಿ ಮುಷ್ಕಿನ್ ಗುದ್ದಾಟ.
ಓಯಪ್ಪ. ಹ್ಮ್ ಯಪ್ಪ, ಕರೆ ಹೇಳಯಪ್ಪ, ಭಾಳ ದಿವಸ ಆತಯಪ್ಪ.
ಹ್ಮ್
ಆದ್ರ ನನಗ ದಿಕ್ಕ ತಿಳಿಲಾರ್ದಂಗ ಬಿಟ್ಟೈತಿ.
ಹೌದಾ?
ಯಾರನ್ನ ಮದ್ವೆ ಆಗ್ಬೇಕನ್ನೋದು ಗೊತ್ತಾಗವಲ್ದಿ.
ಅದನ್ನ ನೀ ವಿಚಾರ ಮಾಡಬೇಡ, ನಾ ಅದು ನಿಮ್ಮ ಪಪ್ಪ.
ಹ್ಮ್ ನೀನ ಬಗೆಹರ್ಸಯ್ಯಪ್ಪ.
ಆ ನೀವೊಂದು ನಿಮಿಷ ಸರ್ಕ
ಮಲ್ಕೊಳ ಹೋಗಿ.
ಬೇಡ ಬೇಡ ಮಕ್ಕೋ ಬೇಡ.
ಹೇಳ್ರಿ ಹೇಳ್ರಿ ಮಾಲಕ, ಹೇಳ್ರಿ ಮಾಲಕರ ಹೇಳ್ರಿ.
ಏ ಹುಡುಗರೇ, ನನ್ನ ಮಗಳ ಮೇಲೆ ಯಾರ ಪ್ರೀತಿ ಇದ್ರಿ?
ನನ್ನ ಪ್ರೀತಿ ಗಂಗೆ ಅಷ್ಟು ಪವಿತ್ರವಾದದ್ದು.
ಆ ನೋಡು, ಒಂದು ಸ್ಮಾಲ್ ರಿಕ್ವೆಸ್ಟ್.
ಹಾ ಹೇಳಲ್ಲ.
ನನ್ನ ಮಗಳ ಹಗಲಿ ಚಂಚಕ ತಕ್ತೈ ತಕ್ತೈ ಕುಣಿತಾಳ, ಬೇಕಾದಲ್ಲಿ ಜಿಗಿದಾಡ್ತಾಳು.
ಹಾ
ಮತ್ತೆ ರಾತ್ರಿ ಏನಾಗತ್ತೆ ಆಕೆಗೆ?
ರಾತ್ರಿ ಆ ಥರ ನನ್ನ ಮಗಳಿಗೆ ಕಣ್ಣ ಕಾಣುದಿಲ್ಲ ಯಪ್ಪ. ಅದು ಟೆನ್ಷನ್ ಕಾಯಿ ನಾ ದಿವಸ ಸೀರೆ ಕುಣಿತನಪ್ಪ.
ಸುದ್ದಾತು
ಶುದ್ಧ ಶುದ್ಧ ಇದೊಂದು ಕಿವುಡಿ ಇದೊಂದು ಕೂಡಿ ಜೋಡಿಸಿ ಹೊರ ಹೊರಕೋತ ಹೋದ ಕಡೆ.
ಸುದ್ದಾತು. ನಮಗೆ ಸಂಚನ ಕಣ್ಣು ಕಾಣ್ಲಿಲ್ಲ ಅಂದ್ರೆ ನಡುತ್ತಿತ್ರಿ ಯಜಮಾನ್ರ. ಅದ್ ರಾತ್ರಿನ ಕೆಲಸ ಭಾಳ ಇರ್ತಾವ, ಮತ್ತ ರಾತ್ರಿನ ಕಣ್ ಕಾಣ್ಲಿಲ್ಲ ಅಂದ್ರೆ ಬರೀ ಬ್ಯಾತನ ಕೈಯಾಡ್ಸುದ ಆಗಿ ಹೋಗ್ರಿ.
ಯಪ್ಪ
ಹಾ
ಏನ್ ಮಾಡೋದು ಬಾರ, ದೇವ್ರ ನನಗ್ ಕೊಡಬಾರ್ದು ಅದೊಂದು ಶಿಕ್ಷೆ ಕೊಟ್ಟು ಬಿಟ್ಟ.
ನೋಡು,
ಹೆಂಗಾರ ಮಾಡಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಮದ್ವೆ ಮಾಡ್ಕೊರ ಮಾವ.
ಕುಡಿದ್ರೊಳಗೆ ಪೂರ್ತಿ ಕುಡಿದ್ರೊಳಗೆ ಯಾವ್ದಾರ ಒಂದು ಅರ್ಧ ಕೊಟ್ಟು ಕಣ್ಣು ಕೊಡಬಾರ್ದಿತ್ತ ಯವ್ವ.
ಹಳೆಯ ಅಂದ್ರ ನನ್ನ ಪಾಲಿನ ದೇವ್ರ ಇದ್ದಂಗ.
ಹ್ಞೂ ದೇವ್ರ.
ಅಳಿದೇವ್ರ ಅಳಿದೇವ್ರ ನಿಮ್ಮ ನಿಮ್ಮವಾಗ ಮಾತು ಕೊಟ್ಟೆ ನಾನು.
ಹ್ಮ್
ಅಲ್ಲ ಮಾವ ಸೊಸಿ ಅಂದ ಮಾತ್ರಕ್ಕೆ ನಾ ಕುಡ್ಡಿನ ಮದುವೆ ಆಗ್ಲೇನ?
ಏ ಮಾಡ್ಬಾರೋ ನಿಮ್ ಸುಶೀಲ ಮಾಡ್ಬಾರೋ. ಏ ಏ ಮಾಡ್ಬಾರ. ಏ
ಆಗುದಿಲ್ಲ ಸರ್,
ನೀ ಅದ ಇನ್ಯಾರು ಮಾಡ್ಕೋತಾರಪ್ಪ ದೇವ್ರ?
ಅಲ್ಲ ಮಾವ, ನನ್ನೂ ಇರ್ಲಿಕ್ಕರ ಏನಾತು, ನಿನ್ನೂ ಇರ್ತಾವಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳೋನು.
ಕಣ್ಣು ಕಣ್ಣು
ಏ ಆಗುದಿಲ್ಲ, ಸುದ್ದ ಆಗುದಿಲ್ಲ. ಯಾಕ ನೀವು ಮಾಡ್ಕೊಲ್ಲ ಭಾಳ ಹೇಳಾಕತ್ತಿ.
ಯಾಕ ನಿನಗೇನು ಪವರ್ ಐತನ?
ಅದು ಪವರ್ ಇಳಿಲಿ ಬಿರ್ಲಿ ಕುಡ್ಡಿನ ಆಗುವಷ್ಟು ನಾ ಏನು ಗಟ್ಟಿಗಟ್ಟಿಲ್ಲಪ್ಪ.
ನೋಡ್ ದೋಸ್ತ, ಕುಡ್ಡಿರ್ಲಿ ವಾಂಕಿರ್ಲಿ ವಾಟೆ ವಾಂಕಾದ್ರೂ ಚಿಂತಿಲ್ಲ, ನಾ ಮಾಡ್ಕೋಬೇಕಂತೇಳಿ ಬಂದ ನೀವು ಮಾಡ್ಕೋತ ದೋಸ್ತ.
ಹಾಂ ಹಾಂ ಹಂಗಾರ ಆ ವಾಟೆ ವಾಂಕಾದದ್ ನೀನೇ ಇಟ್ಕೊಂಡ್ ಕುಂದ್ರ ನಾ ಬ್ಯಾರೆ ವಾಟೆ ಹುಡ್ಕೊಂಡ್ ಹೋಗ್ತಾನೆ.
ಹಾ ನೀ ಹಿಂಗ ಹೋಗೋದ್ ನೀ ಒಟ್ಟ ಸೀಸನ್ ಮುಗಿ ಮಟ್ಟ ನೀ ಬರಿಬಾರ್ದ.
ಯಾಕೆ ಹೋಗುಲ್ದ ಕೊಟ್ಟ ಕಮ್ಮ
ತಮ್ಮ ನೀ ಮಾಡ್ಕೋತಿ,
ಹೌದಾ?
ಏ ವಾ ನಾ ಮಾಡ್ಕೋತನ, ನೀ ಕೂದ್ಲ ಹೋಗ.
ನಿನ್ನ ಸರ್ವಾಂಗಕ್ಕೂ ನಮಸ್ಕಾರಪ್ಪ.
ಯಾಕಂದ್ರೆ ನಾ ರೀ ಅವ ಗಂಗವನ್ ಮೇಲೆ ಹಾನಿ ಮಾಡ್ಯಾನ್ರಿ, ನಾ ಹಾಯ್ ವರ್ಷ ಹಾನಿ ಮಾಡಿ ಹೇಳ್ತೇನೆ ರೀ, ನಾ ಈಗ ನಾ ಮಾಡ್ಕೋತೇನ್ರಿ.
ಹಾ ಹಾ ಬಾ ಚಲೋ ಆತು,
ಹೌದಾ?
ಯಾಕಲ್ಲಪ್ಪ
ಬಾ ಚಲೋ ಆತು.
ಹಾ ನೋಡ್ರಿ ಮತ್ತೆ ನಮ್ಮ ಟೈಪ್ ಹೆಂಗ್.
ಮಾಡ್ಕೊಂಡ್ ಹೋಗ್ರಪ್ಪ ನಾ ಕುರುವಾಲೆ
ಅಳೆ ದೇವ್ರ,
ಹಾ
ಲೇ ಗೊಚಡಿ ಹಳಿ ಗೊಚಡಿ, ಅಕ್ಕನ ಮಗಳತ್ತ ಮನೆಗೆ ತಂದ್ರ ನನ್ನ ಮಗಳ ಪ್ರೀತಿ ಅರ್ಥ ಮಾಡ್ಕೊಲಿಲ್ಲ.
ಹೇಳ ಮಗಳತ್ತ. ಹೌದು
ಮಗ ಮಗಳಲ್ಲ.
ಅಕ್ ನಿಷೇಧ ಆಗದನ್ನ ಅಕ್ಕನ ಮಗ ಅಂತ ಮನೆ ಕರ್ಕೊಂಬಂದ್ರ
ಹಾ ಹಾ ಹಾ
ಹಾ
ನನ್ನ ಮಗಳ ಪ್ರೀತಿ ಅರ್ಥ ಮಾಡ್ಕೊಲಿಲ್ಲಲ್ಲ ನೀನ.
ಆ ನಿನ್ನ ಪ್ರೀತಿ ಏಟ್ ಐತಿ, ಏಟ್ ನೀರಾಗ ಮುಳುಗೈತಿ ಅಂತ ನೋಡಾಕ ನಾವ್ ಈ ರೀತಿ ನಾಟಕ ಮಾಡೀವಿ.
ಮುಳುಗಿಸಿ ಮುಳುಗಿಸಿ ನೋಡಿದ್ರ
ಟೇಸ್ಟ್ ಮಾಡಿದೀವಿ, ಟೇಸ್ಟ್.
ಟೆಸ್ಟ್ ಒಂದು small test.
ನನ್ನ ಮಗಳಿಗೆ she was twenty four hour gold.
ಅಂದ್ರೆ ಈಕಿ ಕಾಂತಾವ
ಕಣ್ಣು ಪಕ್ಕ ಕಾಣ್ತಾವ,
ಏನ?
ಸುಮ್ ಸುಮ್ಮ ನಾಟಕ ಮಾಡಿದ್ರಲ್ಲ,
ಹಾ
ಗುಂಡು ಗುಂಡು ಎರಡದ ಆಕಿಗೆ
ಬಸ್ಸಿನ ಬಸ್ಸಿನ ಲೈಟ್ಗಿಂತ ಹೆಚ್ಚು ಕಾಣ್ತಾವ.
ಏ
ಬಸ್ಸಿನ ಲೈಟ್ ಇರ್ತಾವಲ್ಲ ದೊಡ್ಡ, ಅದಕ್ಕೆ ಹೆಚ್ಚು ಕಾಣ್ತಾವ.
ಆದ್ರೂ ಮೋಸ ಮಾಡಿದ್ರಪ್ಪ ಹಂಗಾರ.
ಯಾಕ ಯಾಕ
ಮತ್ ಮೊದ್ಲ ಕಾಂತಾವ ಅಂದಿದ್ರ ನಾನು ಹಾಕಿದ್ನಿಲ್ಲ.
ಹಾ
ಇಂಥ ಮಂದಿ ಭಾಳ ಆಗಿತ್ತಮ್ಮ.
ನೋಡ್ರಿ ಹೆಂಗಾರ ಮಾಡ್ರಿ, ಆಗಳಿದ್ ಕ್ಯಾನ್ಸಲ್ ಮಾಡ್ಕೋರಿ ಈಗ ಹೊಳ್ಳಿ ಮಾತ್ ನೋಡ್ರಿ ಹಂಗ ಮಾಡಕ್
ನಾವೇನೋ ಒಂದು ಟೆಸ್ಟ್ ಇಟ್ಟಿವಪ್ಪ. ಏ ಇಲ್ಲ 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 ಇಲ್ಲ, ಮಾ ಮಾತಂದ್ರ ಮಾತ.
ಮ್ಯಾಚ್ ಫಿಕ್ಸ್ ಆತ್ಲ.
ನೋಡ್ರ ನೋಡ್ರಿ ಅಕ್ಕನ ಮಗ ಆತಾರ ಋಣ ಹಿಡಿವನ್
ಏ ಟೂಸ್ಗೋ.
ನೋಡೋದು ಗಿಡೋದು ಎಲ್ಲ ಮುಗೀತು.
ನೂರು ಹೋಗ್ಲಿ ಸಾವಿರ ಬರಲಿ, ಈ ಸಲ ಕಪ್ಪು.
ಹಾ
ಮತ್ತ ಅಲ್
ಕಪ್ ಕಪ್ ಸಸಾಲಟ್ಟಿಗೆ ಹೋತಪ್ಪ. ನಾನಾ
ಅಲ್ಲ ಕಪ್ ನಿಮ್ದತ್ತೆ ಚಿಪ್ ನಮ್ಮ ಕೈಯಾಗ ಕೊಟ್ಟು ಕಳ್ಸಿದ್ರಲ್ಲ ಬರಲ್ಲ. ಮತ್ತೇನ್ ಮಾಡೋದು ನಮ್ಮ ಮನೆ ಬರ್ನ ಆ ಸಿ ಈ ಸೀಸನ್ ಪೂರ್ತಿ ಏನ್ ನಮ್ಮ ಹಣೆ ಬರ್ದಾಗ ಹಿಂಗ ಬರ್ದಿತ್ತಂದ್ರೆ ಯಾವ ದೇವ್ರ ಏನ್ ಮಾಡೋದು?
ನಿಂದ ಏನೇನೈತ್ ನೋಡ್ತಾ ಮತ್ತೆ ತಿರ್ಸ್ಕೊಂಡು ಹೋಗ್ಬಿಡಿ ನಾ. ನೀ ಎಲ್ಲ ಯಾವ್ದು ಬಿಟ್ಟರೆ ಬಿಡು ಮಾರಾಯ.
ಹತ್ತು ದೇವ್ರ ಹರಕೆ ಹೊತ್ರ ಏನು?
ಹ್ಮ್
ನಾನು ಕುಂಡ್ಯಾಗ ದೋಷ ಐತಿ, ಕುಂಡ್ಯಾಗ
ಎಲ್ಲಿ ಏನ್ ನೆಟ್ಟಗೆ ಮಾತಾಡೋ ಕುಂಡಲಿ ಅನ್ನೋದಕ್ಕ.
ಅದ್ರಾಗ ದೋಷ ಐತಿ.
ಹಾ
ಮತ್ತೆ ಯಾರು ಏನ್ ಮಾಡಾಕಾಗತ್ತಿ? ಇರ್ಲೇಳ್ವ, ಚಂದಂಗ ಇಬ್ರು ಕೂಡ್ರಿ, ಮತ್ತೆ ಚಂದಂಗ ಬಾಳೆ ಮಾಡ್ಕೊಂಡ್ ತಿನ್ರಿ.
ಮಾಡ್ತೇವೆ.
ಮತ್ತೇನ್ ಹೋಗಿ ಬರ್ಲಿ ಅಣ್ಣ ಏನ್
ಓಕೆ ಅಣ್ಣ.
ಬರ್ಬೇಡಪ್ಪ, ಅತ್ಲಾಗ ಹೋಗ್ಕೋತ ಇರೋ ಹಂಗ.
ಮತ್ತ ಆತ್ ಹೋಗಿ ನಿನ್ನ ಬ್ಯಾಡತ್ತ ಬಿಟ್ಟು ಹೊಕ್ಕನ.
ಹೋಗ್ ಹೋಗ್.
ಹ್ಮ್ ಹ್ಮ್
ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವಿ ಹಂದರದಾಗ ಬಂದ ಮಾಡಲಿಲ್ಲ ಅವಮಾನ. ಇಬ್ಬರ ಕುಡಿತ ಕೊಂಡ ಫೋಟೋ ಮಂಡಕ ತೊರೆದ ಹೋಗದಿತ್ತ ನಿನ್ನ ಹೋಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳಾನ, ಮೆಟ್ಟುವ ಚಪ್ಪಲ ಹರಕಂತ ಬಿಟ್ಟೆ ನಿನಗಿಂತ ನಿನ್ನ ಮೈಯ ಮನರೋಗ ನಾ ಮುಟ್ಟಿ ನಾವಿಗೆ ವಿಷಯನಸಿ ನೀವು ಹೋದರ ಹೋಗ ಬಿಡ್ತನ ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ, ನಿನ್ನ ನಾಯಿಗೆ ಹೋಲಿಸಿ.
ಹೋಗು ಹೋಗು. ಅವ್ರ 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 ಅವ್ರಿ
ಹೋಗ್ಲೆಂತ ಬಿಟ್ಟಿನ ಸುಮ್ಮನ, ನಮ್ಮಪ್ಪಗ ಹೇಳಿ ಮಾಡಲಿಲ್ಲ ನಿನ್ನ ಅವಮಾನ. ಹೋಗ್ಲೆಂತ ಬಿಟ್ಟಿನ ಸುಮ್ಮನ, ನಮ್ಮಪ್ಪಗ ಹೇಳಿ ಮಾಡಲಿಲ್ಲ ನಿನ್ನ ಅವಮಾನ. ನಿಮ್ಮೂರ ಹಿರಿಯರು ಕೈ ಮುಗಿದು ಹೇಳಾನ, ಹುಟ್ಟೋದ ಹಳಿಸಿರಿ ಹರಿತಂತ ತಿಳಿದೇನ, ನಿನ್ನ ಬುದ್ಧಿ ಮೊದಲು ಹೋಗ ನೋಡಿ. ಹೋಗ್ಲೆಂತ ಬಿಟ್ಟಿನ ಸುಮ್ಮನ, ನಮ್ಮಪ್ಪಗ ಹೇಳಿ ಮಾಡಲಿಲ್ಲ ನಿನ್ನ ಅವಮಾನ.
ನಾ ಮದುವೆ ಗಂಡನ ಮನೆಗೆ ಹೋಗ್ಕ, ನಾನು
ಏ ಆಕೆ ಮದುವೆಯಾಗಿ ಆಕೆ ಗಂಡನ ಮನೆಗೆ ಅಂದ್ರೆ ನನ್ನ ಮನೆಗೆ ಬರ್ತಾಳೆ ಎವಡಿ
ಹಾ
ಗಂಡನ ಮನೆಗೆ ಕರ್ಕೊಂಡು ಹೋಗಕ್ಕೆ
ಹೋಗ
ಹೋಗೋಲ್ಲ ಮತ್ತ ಏನಪ್ಪ ಯಾಕ ಸುಮಾರಕ್ಕ ಮತ್ತೆ ಹೆಂಗ
ಆದ್ರೂ ಭಾಳ ಸುಮಾರು ಅನ್ಸೋದಿಲ್ಲ ಇದು, ಹಂಗ ಮಾಡಕ್ ಹೋಡ. ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ, ಕರ್ಕೊಂಡ್ ಹೋಗಿ ಏನ್ ಮಾಡ್ತಿ?
ಯವ್ವ ನೋಡಗ. ಏ ಹೋಗುಗ
ಅಲ್ಲಿ ಬಂದ ಕಸ್ಮಸ್ರಿ ಮಾಡ್ತೇನ ಎವಡಿ?
ನನ್ನು ಕರ್ಕೊಂಡ ಹೋಗ ಗಂಡನ ಮನೆ, ನಿನ್ನ ಮಾರಿ ನೋಡ್ಕೊಂಡ ಇರ್ತೀನಿ ಹಾಳಾಗಿ.
ಆಗಂಗಿಲ್ಲಪ್ಪ.
ನನ್ನು ಕರ್ಕೊಂಡ ಹೋಗ ಗಂಡನ ಮನೆಗೆ, ನನ್ನು ಕರ್ಕೊಂಡ ಹೋಗ ಗಂಡನ ಮನೆ. ಕರ್ಕೊಂಡ
ಏ ಹಂಗೆಲ್ಲ ಅನ್ಬೇಡ, ನನ್ನ ಗಂಡ ಬಾಳ ಬೆರಿಕೆ ಅದಾನ ಮೊದಲ.
ಅಲ್ಲ
ಅಟ್ಟು ಬೇರ್ಕೆದಾನ
ಏಯಪ್ಪ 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 ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ.
ಓಯವ್ವ ಹೇಳಯ್ಯವ್ವ.
ಏಯಪ್ಪ ನನ್ನ ಗಂಡ ಬೆರಕಿ ಬೆರಕಿ ಅಂದರ ಕೊಡ್ತಾನ ಒದಕಿ. ಹೇಳಿದ ಮಾತಕ್ಕೆ ಕೇಳದಿದ್ದರ, ಹೇಳಿದ ಮಾತ ಕೇಳದಿದ್ದರ ಕೊಡ್ತಾನ ಮೂಲನ ಒದಕಿ. ಏಯಪ್ಪ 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 ನನ್ನ ಗಂಡ ಬೆರಕಿ, ಬೆರಕಿ ಅಂದರ ಕೊಡ್ತಾನ ಒದಕಿ. ಏಯಪ್ಪ ನನ್ನ ಗಂಡ ಬೆರಕಿ, ಬೆರಕಿ ಅಂದರ ಕೊಡ್ತಾನ ಒದಕಿ ಒದಕಿ ಒದಕಿ.
ಆತ ತಗೋ, ನನ್ನ ಸಂಗನ ಬ್ಯಾಡ ಅಂತ ಹೋದಂಗ ಕಾಣ್ತೈತಿ ನೀನು.
ಹ್ಮ್ ಹಾ ಬ್ಯಾಡ ನನಗ, ಹೋಗ.
ಬ್ಯಾಡ ಆತ ನನ್ನ ಸಂಗ ನಿನಗ. ಹೇಳ ನನ್ನ ಗಂಗಾ ಬ್ಯಾಡತಿನ ನನ್ನ ಸಂಗ,
ಹಾ ಹೇಳ್ಬಿಟ್ಟಿನಿಲ್ಲ ಎಷ್ಟು ಸತಿ ಹೇಳಿ
ನಿನ್ನ ನಾನು ಮರೆತು ಬದುಕಿರಲಿ ಹ್ಯಾಂಗ.
ಸಾಯಿ,
ಹೇಳ ನನ್ನ ಗಂಗಾ ಬ್ಯಾಡತಿನ ನನ್ನ ಸಂಗ, ನಿನ್ನ ನಾನು ಮರೆತು ಬದುಕಿರಲಿ ಹಂಗ. ನೀನಿಲ್ಲದ ರಾತ್ರ್ಯಾಗ, ನೀನಿಲ್ಲದ ರಾತ್ರ್ಯಾಗ ನಿದ್ದೆ ಹತ್ವಲ್ದ ಹಸಿಗಾಗ, ನಿದ್ದೆ ಹತ್ವಲ್ದ ಹಸಿಗಾಗ. ಹೇಳ ನನ್ನ ಗಂಗಾ ಬ್ಯಾಡತೇನ ನನ್ನ ಸಂಗ.
ಏ ಏ ಏ ಕಿವುಡ್ ಲೊಟ್ಟಿ ಹೋಗು
ಎಷ್ಟು ಸತಿ ಹೇಳೋ ಮರ್ರಯ್ಯ.
ಮದುವೆ ಆದ್ರೂ ಅಂಜ ಬ್ಯಾಡ ಹೋಗುಣು ಓಡಿ, ನಿನ ಗಂಡಗ ನನ್ನ ಬಗ್ಗೆ ಹೇಳರ ಚಾಡಿ.
ನೋಡಲಿ.
ಮದುವೆ ಆದ್ರೂ ಅಂಜ ಬ್ಯಾಡ ಹೋಗುಣು ಓಡಿ, ನಿನ ಬಗ್ಗೆ ನನ್ನ ಗಂಡಗ ಹೇಳರ ಚಾಡಿ. ಮುತ್ತಿನಂತ ಮಾತನಾಡಿ ಒಂಟಿ ಮೋಸ ಮಾಡಿ, ಮುತ್ತಿನಂತ ಮಾತನಾಡಿ ಒಂಟಿ ಮೋಸ ಮಾಡಿ. ಆತ್ ತಗೋ, ಚಂದ ಬಾಳ್ ಮಾಡ್ಕೊಂತೇನ್ರಪ್ಪ ಹೋಗ್ಕನ ಏನ
ತಮ್ಮ ಯಪ್ಪ, ನೀ ಹಂಗ ಹೋಗೋಂಗ್ ಕಾಣೋದಿಲ್ಲ.
ಏ ಹೋಗೋ ಯಪ್ಪ ಸಾಕ,
ಸುಮ್ಮೀರ್. ಒಂದ್ ಹೋಗೋಕ್ಕಿಂತ ಮೊದಲು ಎಲ್ಲಾರನು ಬಾರಿಸಿನ ಒಬ್ಬಾಕಿ ಉಳ್ದಾರ, ಆಕಿನೂ ಬೇಕಿನ ಬಾರಿಸೋ.
ನಿನ್ಗೊಂದು ಕೊಬ್ಬರಿ ಬಾಟ್ಲ ಕೊಡ್ತಾನ, ಒಂದು ಭಜನಾ ಪದ ಹಾಡಿ ಹೋಗ್ಬಿಡು. ಏ ತೋ ಕೊಬ್ಬರಿ ಬಾಟ್ಲ,
ಹೋಗ. ಯಪ್ಪ ನೀ ಏನಂದಿ? ನೀ ಏನಂದಿದ್ದಿ?
ನಿನಗ್ ನಿನಗ್ ಭಾಗ ಬೇಡ ತೀದ್ನಲ್ಲ,
ನಾ ಎಲ್ಲ ಬಗ್ಗಿನಿ, ಆ ಬಗ್ಗಿಲ್ಲ ಕಡಿ ನಿಂತರು ಬಾರಿಸಿ ಹೋದವ ನನಗ.
ಬಗ್ಗಿಸ್ಬೇಡ್ದ
ಭಾಳ ಸುಮಾರು ಇಂಥ ಹಳಗಳು ಇಟ್ಕೊಂಡ್ ನೀವು ಮಾರ ಕೂಡ ಏನು ಮಾಡ್ತೀವಿ ಅವ್ವ
ನೋಡೋಣ ಬಾ ಸುಮಾರ್ದ
ಅಲ್ಲ ನೋಡ್ಕೋತ
ಮಗಳ.
ಯವ್ವ.
ನೋಡ್ಕೋತ ಸುಮ್ಮನೆ ನಿಂತಿದ್ದಿಲ್ಲ ಅಂತೀನಿ.
ಏ ಇಲ್ಲ, ಅವ್ನು ನಿನ್ನ ನೋಡ್ಕೋತನು. ನಿಮ್ಮ ಇನ್ನ ಮದ್ವೆ ಫಿಕ್ಸ್ ಆಗೈತೆ, ನಡ್ರಿ.
ಹಾ ಎಲ್ಲಿ
ಇನ್ನ ಚಲೋ ದಿವಸ ನೋಡಿ ಮದ್ವೆ ಮಾಡಿಬಿಡ್ತೇನೆ ನಿಮ್ಮನ್ನ.
ನಡಿ ಹೋಗು, ನಡಿ ನಡಿಯಪ್ಪ ಹೋಗೋಣ ನಡಿ, ಲೇಟ್ ಆಗುತ್ತೆ.
ಮದುವೆ ಮಾಡಿಕೊಡ್ತಾರಲ್ಲ ಬರಬರಿ ನಡೀರಿ.
ಆ ನಡ್ರಿ, ನಾನು ಮುಂದೆ ನಡಿತೇನ, ನೀವು ನಡ್ರಿ ಬರ್ರಿ.
ಯಪ್ಪ ಸ್ವಲ್ಪ ಮುಂದಕ್ಕೆ ಹೋಗಿ ಎಲ್ಲ ತಯಾರಿ ಮಾಡ್ಕೊರಪ್ಪ,
ಮತ್ತೆ
ಪೂರ ಪೂರ
ಹೋರ್ ಹೋರ್ಪ
ಮದುವೆದು ಬಂದೇ ಬಿಡ್ತೀವಿ.
ಊದವ್ರನ್ನ ಬಾರ್ಸವ್ರನ್ನ ಕುಣ್ಯಾವ್ರನ್ನ ವ್ಯವಸ್ಥೆ ಮಾಡ್ತಾನ.
ಹೋಗ್ರಪ್ಪ ಹೋಗ್ರು. ನಾವು ನಾವು ಹಾಕಿ ಸಾಕಾಯ್ತು ನಮ್ಮ ಕಾಲ ನಮಗೆ.
ಅಂತೂ ಇಂತೂ ಏನಾರ ಮಾಡಿ ನಮ್ಮ ಲವ್ ಸಕ್ಸಸ್ ಆತ ಅಂದಂಗಾತು.
ಕಡೆಗೆ ಮಗ ಕಡೆಗೆ ಭಾಷೆ ಹೋದ
ಹ್ಮ್ ಏನ್ ಮಾಡ್ತೀವಿ ಬಿಡ, ಇವನು ಅವನು ಇದು ಬಾರ್ಸೋ ಚಟನೇ ಐತಿ.
ಒಟ್ಟ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ರೆ
ಭಾಳ ದಿವಸದಿಂದ ಏನ ತಿರ್ಗಾಕತ್ತಿದವ, ಬಾರಿಸ್ಬೇಕು ಬಾರಿಸ್ಬೇಕಂತ.
ಬಾರಿಸ್ಬೇಕು ಬಾರಿಸ್ಬೇಕಂತೇಳಿ ಭಾಳ ಕ್ಯಾತಿಲ್ಲ ಹೋಗೋಣ ನಾಳೆ.
ಇವತ್ತು ಕಡೆಗೆ ಬಿಟ್ಟಿಲ್ಲ ನೋಡು. ನಡಿ ಹಂಗಾರ ಹೋಗೋಣ ನಡಿ ನಡಿ.
ಹುಬ್ಬಳ್ಳಿಯ ಧಾರವಾಡ ತಾನೆ ತಾನೆ ನಿಂತಾದ ಗುಡಿ, ಬಸ್ಸದಾಗ ಹೈವೇದಾಗ ತಾನೆ ತಾನೆ ನಿಂತಾದ ಗುಡಿ.